ಚಿಕ್ಕಣ್ಣ ಅವರು ಗೊತ್ತಿರುತ್ತೆ ಬಹಳ ಜನಕ್ಕೆ. ಆ ಅವರು ಅಭಿನಯಿಸ್ತಾ ಇರುವಂತಹ ಲಕ್ಷ್ಮೀಪುತ್ರ ಸಿನಿಮಾದ ಸಾಂಗ್ ಶೂಟ್ ಕೂಡ ಮಾಡ್ಕೊಂಡು ಹೋಗಿದಾರಂತೆ ಈ ಒಂದು ಸ್ಪಾಟ್ ಅಲ್ಲಿ. ಸೀತಾದೇವಿ ಅವರೇ ಪ್ರತಿಷ್ಠಾಪನೆ ಮಾಡಿರುವಂತಹ ಒಂದು ಶಿವಲಿಂಗ ಇರುವಂತಹ ಸ್ಥಳ ಸ್ನೇಹಿತರೆ ಇದು. ನೋಡ್ತಾ ಇರ್ಬೋದು ನೀವು. ಈ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರುವಂತಹ ಕಾಟೇರ ಸಿನಿಮಾದ ಪಸಂದಗವನೆ ಸಾಂಗ್ ನಿಮ್ಗೆ ನೆನಪಾಗಿರ್ಬೋದು ಅಂತ ಅನ್ಕೊಂಡಿದೀನಿ. ಆ ಒಂದು ಸಾಂಗ್ ನ ಶೂಟ್ ಮಾಡಿರುವಂತ ಒಂದು ಬ್ಯೂಟಿಫುಲ್ ಆಗಿರುವಂತ ಲೊಕೇಶನ್.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿಕೊಳ್ಳುವುದು? ಆ?
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಹಾಗೂ ನನ್ನ ಫ್ರೆಂಡ್ ಆಕಾಶ್ ನೋಡ್ತಾ ಇದ್ದೀರಾ, ನನ್ನ ಹಿಂದೆ ಕಾಣಿಸ್ತಾ ಇದ್ದಾರೆ. ಆ ಇಬ್ರು ಬಂದಿರುವಂತ ಒಂದು ಫೇಮಸ್ ಆಗಿರುವಂತ ಒಂದು ಪ್ಲೇಸು, ನಮ್ಮ ರಾಮನಗರದ ಮೋಸ್ಟ್ ಬ್ಯೂಟಿಫುಲ್ ಪ್ಲೇಸ್ ಅಂತ ಕೂಡ ಕರಿಬಹುದು ಇದನ್ನ, ಕೂಟ್ಕಲ್ ಬೆಟ್ಟ ಅಂತ ಹೇಳಿ. ಇದು ಬಂದು ಬೆಂಗಳೂರಿಂದ ಜಸ್ಟ್ ಫೋರ್ಟಿ ಫೈವ್ ಕಿಲೋಮೀಟರ್ ಇರುವಂತ ಒಂದು ಲೊಕೇಶನ್. ನೋಡ್ತಾ ಇರ್ಬೋದು ಈ ಒಂದು ಪ್ಲೇಸ್ ಯಾವ ತರ ಕಾಣಿಸ್ತಾ ಇದೆ ಅಂತ ಹೇಳಿ. ಆ ನನ್ನ ಹಿಂದೆ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ ಬೆಟ್ಟ ಗುಡ್ಡಗಳೆಲ್ಲ. ಆ ಈ ಒಂದು ಪ್ಲೇಸ್ ಅಲ್ಲಿ ಒಂದು ಬಹಳ ವಿಶೇಷವಾದಂತ ಒಂದು ಸ್ಥಳ ಇದೆ. ಅದು ಬಂದು ರಾಮ ಅವರು ಸೃಷ್ಟಿ ಮಾಡಿರುವಂತ ಒಂದು ಚಕ್ರ ತೀರ್ಥ ಇಲ್ಲಿ ಸಿಗುತ್ತೆ, ಅದನ್ನು ಕೂಡ ಹೋಗಿ ನೋಡೋಣ. ಹಾಗೂ kannada ದ ಬಹಳಷ್ಟು ಸಿನಿಮಾಗಳ ಸಾಂಗ್ ಶೂಟಿಂಗ್ ಆಗಿರುವಂತ ಒಂದು ಪ್ಲೇಸು ಇವಾಗ ನನ್ನಿಂದ ಏನ್ ಕಾಣಿಸ್ತಾ ಇದೆ ಇಲ್ಲಿ ಇದೆ, ಅಲ್ಲೂ ಕೂಡ ಹೋಗಿ ನೋಡೋಣ. ಸೊ ಬಂದಿದೀವಿ, ಹೋಗೋಣ ನೋಡೋಣ ಬನ್ನಿ. ರಾಮಾಯಣ ಕಾಲದಲ್ಲಿ ರಾಮ ಸೀತೆ ಅವರು ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇಲ್ಲಿ ನೀರಿಲ್ದೇ ಇದ್ದಾಗ ರಾಮ ಸ್ವತಃ ಬಾಣ ಬಿಟ್ಟು ಆ ಸೃಷ್ಟಿ ಮಾಡಿರುವಂತಹ ಚಕ್ರ ತೀರ್ಥ ಇದೆಯಂತೆ. ಆ ಒಂದು ಸ್ಪಾಟ್ ಹತ್ರನೇ ಇವಾಗ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಅದಿರುವಂತದ್ದು ಇದೇ ಒಂದು ಜಾಗದಲ್ಲಿ. ನೀವೇನ್ ನೋಡ್ತಾ ಇದ್ದೀರಾ, ಇಲ್ಲಿಂದ ನಾವು ಹೋದ್ರೆ ಆ ಒಂದು ಜಾಗ ಇದೆಯಂತೆ. ಹಾಗೂ ಸೀತಾದೇವಿ ಅವರು ಪ್ರತಿಷ್ಠಾಪನೆ ಮಾಡಿರಂತಹ ಒಂದು ಶಿವಲಿಂಗ ಕೂಡ ಇದೆಯಂತೆ. ಆ ಸ್ಪಾಟ್ ಹತ್ರ ಹೋಗೋಣ. ಅದೇ ತರ ಈ ಒಂದು ಕೂಟ್ಕಲ ಬೆಟ್ಟ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ, ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ಹೋಗ್ತಾ ಇದೀವಿ ಚಕ್ರ ತೀರ್ಥ ಇರುವಂತ ಒಂದು ಪ್ಲೇಸು. ಪ್ರಭು ಶ್ರೀ ರಾಮಚಂದ್ರ ಅವರು ಬಾಣ ಬಿಟ್ಟು ಆ ನೀರನ್ನ ಬರೋ ತರ ಮಾಡ್ದಂತ ಒಂದು ಜಾಗ ಇದು. ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ ಹೇಳಿ. ಕಲ್ ಬಂಡೆನೆ ಇದೆ ಇಲ್ಲೆಲ್ಲ ಸುತ್ತಮುತ್ತ. ಬಹಳ ಹುಷಾರಾಗಿ ಬಂದ್ರೆ ಒಳ್ಳೇದು ತುಂಬಾ, ಯಾಕೆಂದ್ರೆ ರೋಡ್ ಸ್ವಲ್ಪ ಈ ತರ ಇದೆ. ನೋಡ್ತಾ ಇರ್ಬೋದು ನೀವು ನೆಲ ಯಾವ ತರ ಕಾಣ್ತಾ ಇದೆ ಅಂತ ಹೇಳಿ. ಕಲ್ ಬಂಡೆಗಳಿದಾವೆ, ಯಾಕಂದ್ರೆ ಮಕ್ಳು ಮರಿ ಕರ್ಕೊ ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿ ಬಂದ್ರೆ ಒಳ್ಳೇದು. ಆ, ನಿಮ್ಗಿಲ್ಲಿ ಬರ್ಲಿಕ್ಕೆ ನಿಮ್ಗೆ ಇಲ್ಲಿ ನೋಡಿ ಅಲ್ಲಿ ಮಾರ್ಕ್ ಹಾಕಿದ್ದಾರೆ, ಈ ರೀ ಈ ರೂಟ್ ಅಲ್ಲಿ ಹೋಗ್ಬೋದು ಅಂತ ಹೇಳಿ. ಅದು ನೋಡ್ಕೊಂಡು ನೀವು ಆರಾಮಾಗಿ ಬರ್ಬೋದು, ಏನ್ ಸಮಸ್ಯೆ ಇಲ್ಲ.
ನಮ್ಮ ರಾಮನಗರದಲ್ಲಿ ಇರ್ತಕ್ಕಂತ ಬೆಟ್ಟ ಗುಡ್ಡಗಳೆಲ್ಲ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ, ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಆ ಪ್ಲೇಸ್ಗಳು, ಗಿಡ ಮರಗಳು, ಬೆಟ್ಟ ಬೆಟ್ಟ ಗುಡ್ಡಗಳು, ಕಲ್ಲು ಬಂಡೆಗಳು, ತುಂಬಾ ಒಳ್ಳೆ ಗ್ರೀನರಿ ಇರುವಂತ ಒಂದು ಲೊಕೇಶನ್ ಇದು. ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ ನಿಮ್ಗೆ ರಾಮನಗರದ ಮೋಸ್ಟ್ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳಿ. ನಮ್ಗಿಲ್ಲಿ ಆರೋ ಮಾರ್ಕ್ ಹಾಕಿದ್ದಾರೆ. ನೀವು ಕೂಡ ಅಷ್ಟೇನೆ, ನೀವು ಚಕ್ರ ತೀರ್ಥನ ನೋಡ್ಬೇಕು ಅಂತ ಅಂದ್ರೆ ಕೆಳಗಡೆ ಅಂದ್ರೆ ಇಲ್ಲಿ ಬಂಡೆಗಳ ಮೇಲೆ ನಿಮ್ಗಿಲ್ಲಿ ಆರೋ ಮಾರ್ಕ್ ಹಾಕಿದ್ದಾರೆ. ಆ ಮುಖಾಂತರ ಹೋದ್ರೆ ನಿಮ್ಗೆ ರೂಟ್ ಸಿಗುತ್ತೆ. ಅಥವಾ ನೀವು ಅದನ್ನ ಅಬ್ಸರ್ವ್ ಮಾಡದೇನೆ ಆ ಕಡೆ ಕಡೆ ಹೋದ್ರೆ ನೀವೆಲ್ಲಾದ್ರೂ ಬೇರೆ ಕಡೆ ಹೋಗ್ಬಿಡ್ತೀರಾ. ಹಾಗಾಗಿ ಆರೋ ಮಾರ್ಕ್ ನ ನೋಡ್ಕೊಂಡು ಕೇರ್ಫುಲ್ ಆಗಿ ಆ ಪ್ಲೇಸ್ ಹತ್ರ ಹೋಗ್ಬೋದು.
Okay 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 ಆ.
ಸ್ನೇಹಿತರೆ ನೋಡಿದ್ರಲ್ಲ, ನಾನು ನಡ್ಕೊಂಡು ಚಕ್ರ ತೀರ್ಥ ಇರುವಂತ ಒಂದು ಸ್ಥಳಕ್ಕೆ ಬರ್ತಾ ಇದ್ದೀನಿ. ಆ ಕಡೆ ಹೋದ್ರೆ ನೀವೇನ್ ನೋಡ್ತಾ ಇದೀರಲ್ಲ, ಚಕ್ರ ತೀರ್ಥ ಹೋಗುವ ಇರುವಂತ ಸ್ಥಳ ಆ ಕಡೆ ಇದೆ ನಿಮ್ಗೆ. ನಾನು ಇವಾಗ ನಿಂತಿರುವಂತಹ ಒಂದು ಸ್ಥಳ ಏನಿದೆ ಇದು ಬಹಳ ಅಂದ್ರೆ ಬಹಳ ಪವಿತ್ರವಾದಂತ ಸ್ಥಳ. ಏನಕ್ಕೆ ಪವಿತ್ರ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ರಾಮಾಯಣ ಕಾಲದಲ್ಲಿ ರಾಮ ಹಾಗೂ ಸೀತಾದೇವಿಯವರು ಈ ಒಂದು ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಸ್ವತಃ ಸೀತಾದೇವಿಯವರೇ ಪ್ರತಿಷ್ಠಾಪನೆ ಮಾಡಿರುವಂತಹ ಒಂದು ಶಿವಲಿಂಗ ಇರುವಂತ ಸ್ಥಳ ಸ್ನೇಹಿತರೆ ಇದು. ನೋಡ್ತಾ ಇರ್ಬೋದು ನೀವು. ಈಗ ಏನು ನೋಡ್ತಾ ಇದ್ದೀರಾ, ಈ ಒಂದು ಶಿವಲಿಂಗವನ್ನ ಸೀತಾದೇವಿಯವರು ಈ ಒಂದು ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತ ಒಂದು ಸ್ಥಳ ಸ್ನೇಹಿತರೆ ಇದು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್. ಆ ಸ್ನೇಹಿತರೆ, ನಾನು ಕೂಟ್ಕಲ್ ಬೆಟ್ಟದಲ್ಲಿರುವಂತ ಒಂದು ವಿಶೇಷವಾದಂತ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಈ ಸ್ಥಳ ಬಂದು ಪ್ರಭು ಶ್ರೀ ರಾಮಚಂದ್ರ ಅವರು ಸೃಷ್ಟಿ ಮಾಡಿರುವಂತಹ ಆ ಚಕ್ರ ತೀರ್ಥ ಅಂತ ಏನ್ ಕರೀತಾರೆ ಆ ಒಂದು ಸ್ಥಳದ ಹತ್ರ ನಾನು ಇವಾಗ ಬಂದಿದ್ದೀನಿ. ನೀವೇನ್ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇವಾಗ ಇದು ಇದು ಪ್ರಭು ಶ್ರೀ ರಾಮಚಂದ್ರ ಅವರು ಸೃಷ್ಟಿ ಮಾಡಿರುವಂತ ಚಕ್ರ ತೀರ್ಥ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಸ್ಥಳದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ರಾಮಾಯಣ ಕಾಲದಲ್ಲಿ ಸೀತಾದೇವಿ ಹಾಗೂ ಶ್ರೀರಾಮಚಂದ್ರ ಅವರು ಈ ಒಂದು ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಸೀತಾದೇವಿ ಅವ್ರಿಗೆ ಸ್ನಾನ ಮಾಡ್ಲಿಕ್ಕೆ ನೀರು ಸಿಗದೇ ಇದ್ದಂತ ಒಂದು ಸಂದರ್ಭದಲ್ಲಿ ಸ್ವತಃ ರಾಮ ಅವರೇ ಆ ಬಾಣವನ್ನ ಬಿಟ್ಟು ಸೃಷ್ಟಿ ಮಾಡಿದಂತ ಒಂದು ಚಕ್ರ ತೀರ್ಥ ಸ್ನೇಹಿತರೆ ಇದು. ಈ ಒಂದು ಚಕ್ರ ತೀರ್ಥದ ವಿಶೇಷತೆ ಏನಪ್ಪಾ ಅಂದ್ರೆ, ನೀವು ವರ್ಷದ ಯಾವುದೇ ಕಾಲದಲ್ಲಿ ಬಂದ್ರು ಕೂಡ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ನೀವ್ ಯಾವುದೇ ಕಾಲದಲ್ಲಿ ನೀವು ಬಂದ್ರು ಕೂಡ ಇಲ್ಲಿ ಯಾವಾಗೂ ಸಹ ನೀರು ಇದ್ದಂಗೆ ಇರುತ್ತೆ. ಅಂತಹ ಒಂದು ಪವಿತ್ರವಾದಂತ ಒಂದು ಸ್ಥಳ ಸ್ನೇಹಿತರೆ ಇದು.
ಸ್ನೇಹಿತರೆ, ಫೈನಲಿ ನಾನು ರಾಮನಗರದ ಕೂಟ್ಕಲ್ ಬೆಟ್ಟದ ದೇವಸ್ಥಾನ ಏನಿದೆ ಆ ದೇವಸ್ಥಾನದ ಸ್ಪಾಟ್ ಹತ್ರ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು, ದೇವಸ್ಥಾನ ಕಾಣಿಸ್ತಾ ಇದೆ. ಈ ಒಂದು ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ದೇವಸ್ಥಾನ ಸ್ವತಃ ಕಣ್ವ ಮಹರ್ಷಿಗಳೇ ಈ ಒಂದು ಸ್ಥಳಕ್ಕೆ ತಪಸ್ಸು ಮಾಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ವಿಷ್ಣುವಿನ ದೇವಸ್ಥಾನ, ತಿಮ್ಮಪ್ಪನ ದೇವಸ್ಥಾನ ಅಂತ ಕರೀತಾರೆ. ಆ ದೇವಸ್ಥಾನ ಹತ್ರ ಬಂದಿದೀವಿ, ಹೋಗೋಣ. ಇಲ್ಲೊಂದು ಕಲ್ಯಾಣಿ ಕೂಡ ಇದೆ, ನೋಡ್ತಾ ಇರ್ಬೋದು ನೀವು. ಹಾಗೆ ದೇವಸ್ಥಾನದ ಒಳಗಡೆ ಹೋಗೋಣ, ದೇವರ ದರ್ಶನವನ್ನ ಮಾಡೋಣ ಬನ್ನಿ.
ನೀವೀಗ ನೋಡ್ತಾ ಇರ್ತಕ್ಕಂಥ ಪರಮ ದಿವ್ಯ ಕ್ಷೇತ್ರ ಶ್ರೀ ಕೂಟಗಲ್ ತಿಮ್ಮಪ್ಪ ಸ್ವಾಮಿಯ ದಿವ್ಯ ದರ್ಶನ. ಈ ಸ್ವಾಮಿಯನ್ನ ಕಣ್ವ ಮಹರ್ಷಿಗಳು ತಮ್ಮ ಅಮೃತ ಹಸ್ತದಿಂದ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಅವರಿಗೆ ಮೋಕ್ಷವನ್ನ ಕರುಣಿಸಿದ್ದಕ್ಕೋಸ್ಕರ ಸ್ವಾಮಿಯನ್ನ ದಕ್ಷಿಣಾಭಿಮುಖವಾಗಿ ಮೋಕ್ಷನಾದ ನಾರಾಯಣ ಮೋಕ್ಷ ನಾರಾಯಣ ಅಂತೇಳಿ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಈ ಸ್ವಾಮಿಯನ್ನ ತಿಮ್ಮಪ್ಪ ಅಂತೇಳಿ ಕರೀತಾರೆ. ಈ ಊರು ಕೂಟಗಲ್ ಅಂತ. ಈ ಊರ ಹೆಸರು ಯಾಕೆ ಈ ರೀತಿ ಬಂತು ಅಂದ್ರೆ, ಒಂದೊಮ್ಮೆ ಅಗಸ್ತ್ಯ ಮಹರ್ಷಿಗಳು ತಪಸ್ಸನ್ನ ಆಚರಣೆ ಮಾಡೋಣ ಅಂತೇಳಿ ಈ ಕ್ಷೇತ್ರಕ್ಕೆ ಬಂದ ಅಂತ ಸಮಯದಲ್ಲಿ ಇಲ್ಲಿದ್ದಂತ ರಾಕ್ಷಸರ ಉಪದ್ರವವನ್ನು ತಾಳಲಾರದೆ ಅವರಿಗೆ ಶಾಪವನ್ನು ಕೊಡ್ತಾರೆ. ನೀವಿಬ್ರು ಸ್ಥಿರವಾಗಿ ಬಂಡೆಗಳಾಗಿ ಅಂತೇಳಿ ಶಾಪವನ್ನು ಕೊಟ್ಬಿಡ್ತಾರೆ. ಆ ಬಂಡೆಗಳು ಇಲ್ಲಿ ನೀವು ನೋಡ್ತಿರ್ತಕ್ಕಂಥ ಈ ಎರಡು ಜೋಡಿ ಬಂಡೆಗಳು, ಇವೆರಡು ಕಾಲಕ್ರಮೇಣದಲ್ಲಿ ಜಾನಪದದಲ್ಲಿ ಕೂಡುಗಲ್ಲುಗಳು, ಕಲ್ಲುಗಳು ಕೂಡ್ಕೊಂಡಿರೋದ್ರಿಂದ ಕೂಡುಗಲ್ಲು ಕೂಡುಗಲ್ಲು ಅಂತ ಹೇಳಿ ಈ ಜಾಗ ಕೂಡುಗಲ್ಲಿರೋ ಜಾಗ ಕೂಡುಗಲ್ಲಿರೋ ಜಾಗ ಅಂತ ಹೇಳಿ ಕಾಲಕ್ರಮೇಣದಲ್ಲಿ ಕೂಟಗಲ್ಲು ಅಂತ ಹೇಳಿ ಹೆಸರನ್ನ ಪಡೆಯುತ್ತೆ. ಆ ನಂತರದ ಸಮಯದಲ್ಲಿ ಶ್ರೀ ಕಣ್ವ ಮಹರ್ಷಿಗಳು ಈ ಕ್ಷೇತ್ರವನ್ನ ತಪಸ್ಸಿಗಾಗಿ ಆಯ್ಕೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಇಲ್ಲಿ ತಪಸ್ಸನ್ನ ಆಚರಣೆಯನ್ನ ಮಾಡಿ ಮಹಾವಿಷ್ಣುವನ್ನ ಅನುಗ್ರಹವನ್ನ ಪಡೆದು ಆ ಸ್ವಾಮಿಯನ್ನ ಪರಿಪೂರ್ಣವಾಗಿ ಆ ಸಾಲಿಗ್ರಾಮ ಸ್ವರೂಪನಾದ ಮಹಾವಿಷ್ಣುವನ್ನ ಎಲ್ಲ ತೀರ್ಥಕ್ಷೇತ್ರದಲ್ಲಿ ಆರಾಧನೆಗಳನ್ನ ಮಾಡ್ತಾ ಕೊನೆಯಲ್ಲಿ ಮೋಕ್ಷಪ್ರದನಾದ ಮಹಾವಿಷ್ಣುವನ್ನ ದಕ್ಷಿಣಾಭಿಮುಖವಾಗಿ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಅವರ ನಿತ್ಯ ಆರಾಧನೆಗಾಗಿ ತೀರ್ಥ ಬೇಕಾಗಿರುತ್ತೆ. ಹಾಗಾಗಿ ಅವರ ದರ್ಬೆಯಿಂದ ಒಂದು ತೀರ್ಥ ಕ್ಷೇತ್ರವನ್ನ ಅಂದ್ರೆ ಕಲ್ಯಾಣಿಯನ್ನ, ಪುಷ್ಕರಣಿಯನ್ನ ನಿರ್ಮಾಣ ಮಾಡ್ತಾರೆ. ಅದನ್ನ ಈಗ ನೋಡ್ತಿರ್ತಕ್ಕಂಥ ಪರಮ ಪವಿತ್ರವಾದ ಕಲ್ಯಾಣಿ. ಇದರಲ್ಲಿ ಗಂಗೆ ಪೂಜೆಯನ್ನ ಮಾಡೋದ್ರಿಂದ ಸಂತಾನ ಪ್ರತಿಬಂಧಕ ದೋಷಗಳು ನಿವಾರಣೆ ಆಗುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ದು ದೂರವಾಗಿ ಆದಷ್ಟು ಬೇಗ ಒಂದು ಸಂತಾನ ಪ್ರಾಪ್ತಿ ಆಗುತ್ತೆ ಅನ್ನೋದು ಐತಿಹ್ಯ.
ಇದು ಬಂದು ಸಾವಿರಾರು ವರ್ಷಗಳ ಒಂದು ಹಿಸ್ಟ್ರಿಯನ್ನ ಹೊಂದಿರುವಂತ ಒಂದು temple. ನೀವು ಯಾವುದೇ ಒಂದು temple ಹೋದ್ರು ಕೂಡ ಅಲ್ಲಿ ಪೂರ್ವ ಪೂರ್ವಾಭಿಮುಖವಾಗಿ ಪಶ್ಚಿಮಾಭಿಮುಖವಾಗಿ ಇರುವಂತಹ ವಿಗ್ರಹಗಳನ್ನ ನೀವು ನೋಡ್ತೀರಾ. ಆದ್ರೆ ಈ ಒಂದು ದೇವಸ್ಥಾನದಲ್ಲಿ ಇರುವಂತಹ ಒಂದು ವಿಗ್ರಹ ಏನಿದೆ, ಇದು ಬಂದು ದಕ್ಷಿಣಾಭಿಮುಖವಾಗಿರುವಂತಹ ಒಂದು ದೇವಸ್ಥಾನ. ಇರೋದು ಎರಡೇ, ಒಂದು ಇಲ್ಲಿರುವಂತಹ ಒಂದು ವಿಷ್ಣು ದೇವಸ್ಥಾನ ಆದ್ರೆ ಇನ್ನೊಂದು ತಮಿಳುನಾಡಿನ ತಿರುಚಿನಲ್ಲಿರುವಂತಹ ಆ ಶ್ರೀರಂಗಂ ದೇವಸ್ಥಾನದಲ್ಲಿ ಏನ್ ನೋಡ್ತೀರಾ ನೀವು, ಅದು ಕೂಡ ದಕ್ಷಿಣಾಭಿಮುಖವಾಗಿರುವಂತ ಒಂದು ವಿಷ್ಣುವಿನ ದೇವಸ್ಥಾನ ಅಂತ ಇಷ್ಟ ಇತಿಹಾಸವನ್ನ ಹೊಂದಿರುವಂತ ಒಂದು temple ಇದು. ಅದೇ ರೀತಿಯಾಗಿ ಒಂದು temple ಬಗ್ಗೆ ಒಂದು temple ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ, ನೋಡ್ತಾ ಇರ್ಬೋದು ನೀವು ಆ ಒಂದು ಕಲ್ಯಾಣಿಯನ್ನ. ಅದ್ರದ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಸಂತಾನದ ಒಂದು ಸಮಸ್ಯೆ ಇರುವಂತವ್ರು ಇಲ್ಲಿ ಬಂದು ಗಂಗೆ ಪೂಜೆಯನ್ನ ಮಾಡಿದ್ರೆ ನಿವಾರಣೆ ಆಗೋ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ ಅಂತ ಒಂದು ಸ್ಥಳ ಸ್ನೇಹಿತರೆ ಇದು. ಸ್ನೇಹಿತರೆ, ಫೈನಲಿ ನಾನು ಕೂಟ್ಗಲ್ ಬೆಟ್ಟದ ಬಹಳ ಫೇಮಸ್ ಆಗಿರುವಂತ ಒಂದು ಪ್ಲೇಸ್ಗೆ ನಿಮ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ. ಆ ಒಂದು ಫೇಮಸ್ ಆಗಿರುವಂತ ಒಂದು ಪ್ಲೇಸು ಇವಾಗ ನನ್ನಿಂದ ಏನ್ ಕಾಣಿಸ್ತಾ ಇದೆ ಇದೇ ಸ್ನೇಹಿತರೆ. ನಿಮ್ಗೆ ಗೊತ್ತಾಗಿರ್ಬೋದು ಅಂತ ಅನ್ಕೊಂಡಿದೀನಿ, kannada ದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರುವಂತಹ ಕಾಟೇರ ಸಿನಿಮಾದ ಪಸಂದಗವನೆ ಸಾಂಗ್ ನಿಮ್ಗೆ ನೆನಪಾಗಿರ್ಬೋದು ಅಂತ ಅನ್ಕೊಂಡಿದೀನಿ. ಆ ಒಂದು ಸಾಂಗ್ ನ ಶೂಟ್ ಮಾಡಿರುವಂತ ಒಂದು ಬ್ಯೂಟಿಫುಲ್ ಆಗಿರುವಂತ ಲೊಕೇಶನ್ ಇವಾಗ ನಾನ್ ನಿಂತ್ಕೊಂಡಿರುವಂತ ಒಂದು ಲೊಕೇಶನ್ ನೋಡಿ ಯಾವ ತರ ಕಾಣಿಸ್ತಾ ಇದೆ, ಮಸ್ತ್ ಕಾಣಿಸ್ತಾ ಇದೆ. ಅದೇ ತರ kannada ದ ಇನ್ನೊಂದು ಸಿನಿಮಾ ಶಿವಣ್ಣ ಅವರು ಅಭಿನಯಿಸಿರುವಂತಹ ವೇದ ಸಿನಿಮಾದ ಒಂದು ಸಾಂಗ್ ಶೂಟಿಂಗ್ ಕೂಡ ಈ ಒಂದು ಲೊಕೇಶನ್ ಅಲ್ಲೇ ಆಗಿರುವಂತ ಒಂದು ಸ್ಥಳ ಸ್ನೇಹಿತರೆ. ಬಹಳ ಬ್ಯೂಟಿಫುಲ್ ಆಗಿರುವಂತ ಒಂದು ಪ್ಲೇಸು, ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದ್ರೆ ನಿಮ್ಗೆ ಈ ಒಂದು ಪ್ಲೇಸು, ಇಲ್ಲಿ ಸುತ್ತಮುತ್ತ ಇರುವಂತಹ ಬೆಟ್ಟ ಗುಡ್ಡಗಳು, ಗಿಡ ಮರಗಳೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತ ಒಂದು ಲೊಕೇಶನ್ ಇದು, ನೋಡ್ತಾ ಇರ್ಬೋದು.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು? ಆ?
ಅದೇ ರೀತಿಯಾಗಿ ಈ ಒಂದು ಸ್ಪಾಟ್ ಅಲ್ಲಿ ಆ ನಮ್ಮ kannada ದ ಇನ್ನೊಬ್ಬ ನಟರು ಚಿಕ್ಕಣ್ಣ ಅವರು ಗೊತ್ತಿರುತ್ತೆ ಬಹಳ ಜನಕ್ಕೆ. ಆ ಅವರು ಅಭಿನಯಿಸ್ತಾ ಇರುವಂತಹ ಲಕ್ಷ್ಮೀಪುತ್ರ ಸಿನಿಮಾದ ಸಾಂಗ್ ಶೂಟ್ ಕೂಡ ಮಾಡ್ಕೊಂಡು ಹೋಗಿದಾರಂತೆ ಈ ಒಂದು ಸ್ಪಾಟ್ ಅಲ್ಲಿ. ನೋಡ್ತಾ ಇರ್ಬೋದು ಯಾವ ತರ ಕಾಣುತ್ತೆ ಅಂತ ಹೇಳಿ. ಸ್ನೇಹಿತರೆ, ಇವಾಗ ನಾನು ಇರುವಂತ ಒಂದು ಸ್ಪಾಟ್ ಏನಿದೆ ಬಹಳ ಅಂದ್ರೆ ಬಹಳ ಫೇಮಸ್ ಆಗಿರುವಂತ ಒಂದು ಸ್ಪಾಟು ಈ ಒಂದು ಕೂಟ್ಕಲ್ ಬೆಟ್ಟದಲ್ಲಿ. ಇವಾಗ ನನ್ನಿಂದ ಏನ್ ಕಾಣಿಸ್ತಾ ಇದೆ ನಿಮ್ಗೆ, ಅದು ಎರಡು ಬೆಟ್ಟಗಳು. ಅದ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನಾನು ನಿಮ್ಗೆ ಮೊದ್ಲೇ ಹೇಳ್ದೆ, ನಮ್ಮ kannada ದ ಕಾಟೇರ ಸಿನಿಮಾ ಇರ್ಬೋದು, ವೇದ ಸಿನಿಮಾ ಇರ್ಬೋದು, ಈ ರೀತಿಯಾಗಿ ಬಹಳಷ್ಟು ಸಿನಿಮಾಗಳ ಒಂದು ಸಾಂಗ್ ಶೂಟಿಂಗ್ ಆಗಿರುವಂತ ಪ್ಲೇಸ್ ಇದು. ಜೊತೆಗೆ ಇತ್ತೀಚೆಗೆ ಆ ಚಿಕ್ಕಣ್ಣ ಅವ್ರದ್ದು ಲಕ್ಷ್ಮೀಪುತ್ರ ಸಿನಿಮಾದ ಸಾಂಗ್ ಶೂಟ್ ಕೂಡ ಮಾಡ್ಕೊಂಡು ಹೋಗಿದಾರಂತೆ. ಅದೇ ರೀತಿಯಾಗಿ ಆ ಬೆಟ್ಟ ಏನ್ ನೋಡ್ತಾ ಇದ್ದೀರಾ ಅದ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಅದು ಬಂದು ಕೂಡ್ಗಲ್ಲು ಅಂತ ಕರೀತಾ ಇದ್ರು ಮುಂಚೆ. ಕಾರಣ, ಇಲ್ಲಿ ಅಗಸ್ತ್ಯ ಮುನಿಗಳು ಇಬ್ರು ರಾಕ್ಷಸರಿಗೆ ಶಾಪ ಕೊಟ್ಟಿರೋದ್ರಿಂದ ಅವರು ಕಲ್ಲಾಗಿದ್ದಾರೆ ಅಂತ ಒಂದು ಒಂದು ಮಾತಿದೆ ಸ್ನೇಹಿತರೆ. ಆ ಬೆಟ್ಟ ಇದು, ಅದು ಬಂದು ಕೂಡ್ ಕೂಡ್ಗೋಡ್ ಎರಡು ಕೂಡ ಕಲ್ಲುಗಳು ಕೂಡ್ಕೊಂಡಿರೋದ್ರಿಂದ ಕೂಡ್ಗಲ್ಲು ಅಂತ ಕರಿತಾ ಇದ್ರು. ಅದು ಕಾಲಾನಂತರದಲ್ಲಿ ಕೂಟ್ಗಲ್ಲು ಅನ್ನೋ ಒಂದು ಹೆಸರು ಈ ಒಂದು ಗ್ರಾಮಕ್ಕೆ ಬಂದಿರುವಂತ ಒಂದು ಪ್ಲೇಸ್ ಸ್ನೇಹಿತರೆ ಅದು.
ಇವಾಗ ಏನ್ ನೋಡ್ತಾ ಇದ್ದೀರಾ, ಜೋಡಿಗಲ್ಲು ಇರ್ಬೋದು ಆ ಇಲ್ಲಿರುವಂತ ಒಂದು ಪ್ಲೇಸ್ ಅಲ್ಲಿ. ಅದೇ ತರ ನಾನು ಅವಾಗ್ಲೇ ತೋರಿಸ್ದಂಗೆ ನಿಮ್ಗೆ ರಾಮ ಚಕ್ರ ಇರುವಂತ ಸ್ಥಳ ಸ್ನೇಹಿತರೆ ಆ ಕಡೆ ಇದೆ. ಹಾಗೂ ರಾಮ ಸೀತೆ ಅವರು ಪ್ರತಿಷ್ಠಾಪನೆ ಮಾಡಿರುವಂತ ಶಿವಲಿಂಗ ಕೂಡ ಇರೋದು ಅಲ್ಲೇನೆ. ಅದೇ ತರ ಕಣ್ವ ಮಹರ್ಷಿಗಳು ಸ್ಥಾಪನೆ ಮಾಡಿರುವಂತ ದೇವಸ್ಥಾನನು ಕೂಡ ನಾನು ಆಲ್ರೆಡಿ ನಿಮ್ಗೆ ತೋರಿಸಿದೀನಿ. ಆ ಒಂದು ಒಳ್ಳೆ ಪ್ಲೇಸ್ ಇದು. ಎಕ್ಸ್ಪೆಷಲಿ ಈ ಒಂದು ಲೊಕೇಶನ್ ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ ಜೊತೆಗೆ ನೀವೇನಾದ್ರೂ ಒನ್ ಡೇ ಟ್ರಿಪ್ ಪ್ಲಾನ್ ಮಾಡಿದ್ರೆ ಬೆಂಗಳೂರಿಂದ ಜಸ್ಟ್ ಫೋರ್ಟಿ ಫೈವ್ ಕಿಲೋಮೀಟರ್ ಅಲ್ಲಿ ಇರುವಂತ ಈ ಒಂದು ಕೂಟ್ಕಲ್ ಬೆಟ್ಟ ಸ್ನೇಹಿತರೆ ಒಂದು ಉತ್ತಮವಾದಂತ ಸ್ಥಳ ಅಂತ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ, ಅದೇ ರೀತಿಯಾಗಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ನ ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.